Hi hi, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope all of you good. ಈಗ ಬಂದು ನಾನು 8 ಗಂಟೆಯಿಂದ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಸೊ ನನ್ನ ಮಗ ಸ್ಕೂಲಿಗೆ ಹೋದ, ರೆಡಿ ಮಾಡೋಣ ಅಂತ ಬಂದಿದ್ದೀನಿ. ನೀವು ಯೋಚನೆ ಮಾಡ್ತಾ ಇದ್ದೀರಾ ಮಗಳಿಲ್ಲೊಂದು ಅಂತ ಹೇಳ್ಬಿಟ್ಟು, ನನ್ನ ಮಗಳಿಗೆ ಹೊಟ್ಟೆ ನೋವು ಅಂತ ಹೇಳ್ಬಿಟ್ಟು ರಜಾ ಹಾಕೊಂಡು ಕೂತಿದ್ರು ನೋಡಿ. ಈ ರೀತಿ ರಜಾ ಹಾಕೊಂಡು ಆಟ ಆಡ್ತಿರೋದು.
ನಾನೇನ್ ರಜಾ ಹಾಕಿಲ್ಲ.
ಮತ್ತೆ?
ನಾನು ಹೋಗ್ಬೇಕನ್ಕೊಂಡಿದ್ದು. ನಾನು ಜ್ವರ ಬಂದಿರೋದ್ರಿಂದ ಹೋಗಿಲ್ಲ, ಹೋಗ್ತಿದ್ದೆ ಜ್ವರ.
ಜ್ವರ ಅಂತ ಹೇಳ್ದೆ ನನ್ನ ಹತ್ರ ಅವಾಗ ನೀನು ಹೊಟ್ಟೆ ನೋವು ಅಂತ ಹೇಳ್ದೆ. ಹಾ, ಹೊಟ್ಟೆ ನೋವು ಹೋಗಿ ಜ್ವರ ಆಗ್ಬಿಡ್ತಾ? ನೋಡಿ, ಜ್ವರ ಇದೆಯಂತೆ. ಸ್ನಾನ ಎಲ್ಲ ಮಾಡ್ಕೊಂಡಿದ್ಲು, ಆದ್ರೆ ಮಾತ್ರ ಮುಖ ಮಾತ್ರ ಸಪ್ಪು ಮಾಡ್ಕೊಂಡು ಕೂತಿದ್ಲು ಅಂತ ಹೇಳ್ಬಿಟ್ಟು ನಾನು ಆಯ್ತು ರಜಾ ಹಾಕ್ಬಿಡು ಅಂತ ಆದ್ರೆ ನನ್ನ ಮಗ ಹೊರಟ ಮೇಲೆ ಆಟ ಆಡ್ಕೊಂಡು ಕುಂತಿದ್ದಾಳೆ. ಜ್ವರ ಇದೆಯಾ? ಇಲ್ಲ, ಲೈಟಾಗಿ ಜ್ವರ ಇದೆಯಂತೆ ಪಾಪ ಮಗುಗೆ. ಹೊಟ್ಟೆ ನೋವಿಗೆ ಜ್ವರ ಬಂದ್ಬಿಟ್ಟಿದೆ. ಆಯ್ತು ಬಿಡಮ್ಮ. ಸೊ ನನ್ನ ಮಗ ಹೊರಟ, ಪಾಪ ಅವನಿಗೆ ಫೀಲಿಂಗ್ ಅವಳು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಟೀ ಮಾಡೋಣ ಅಂತ ಹೇಳಿ ರಜಾ ಹಾಕ್ಬಿಟ್ಟು ಆಟ ಆಡ್ತಾ ಇದ್ದಾಳೆ. ಇವತ್ತು ನಂದು ಏನು ಕೆಲಸನೂ ಮುಗಿಸಿಲ್ಲ. ನಾನಿದ್ದಾಗ 6 ಆಗಿತ್ತು. ನಾನು ಅಲಾರಾಮ್ ಇಟ್ಟಿದ್ದೆ 6ಗೆ ಅಂತ ಹೇಳಿ, ನಾನು 6ಗೆ ಇದ್ದೆ. ಸೊ ನಾನು ಮಾಡ್ಕೊಂಡಿರೋದು ಬಂದು ಬೇಳೆ ಸಾಂಬಾರು ಮಾಡಿಬಿಟ್ಟೆ. ನಾನು ಬಿಸಿಬೇಳೆಭಾತ್ ಮಾಡೋಣ ಅಂತ ಆ್ಯಕ್ಚುಲಿ ಅಂದ್ಕೊಂಡು ತರಕಾರಿ ತಗೊಂಡಿದ್ದೆ, ಬಟ್ ಬೇಡ ಅಂತ ಹೇಳ್ಬಿಟ್ಟು ಸಾಂಬಾರು ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ. ಹಾಗೆ ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ. ಸೊ ಟೀ ಮತ್ತು ಬ್ರೆಡ್. ಬ್ರೆಡ್ ನಾನು ಅಪರೂಪಕ್ಕೆ ತರಿಸೋದು ಮಕ್ಕಳಿಗೋಸ್ಕರ, ಅದು ಯಾವಾಗಲೂ ತರಿಸೋದಿಲ್ಲ, ಯಾವಾಗೋ ರೇರ್ ನಾನು ತರಿಸೋದು. ಸೊ ಇದನ್ನು ತಿನ್ನೋಣ. ನನ್ನ ಮಗಳು ಉಪ್ಪಿಟ್ಟು ತಿಂತಾ ಇದ್ದಾಳಂತೆ.
ಉಪ್ಪಿಟ್ಟಲ್ಲ ಇದು.
ಉಪ್ಪಿಟ್ಟೆ.
ಚಿತ್ರಾನ್ನ.
ಚಿತ್ರಾನ್ನ ಅಲ್ಲ, ಓ ಅವಲಕ್ಕಿ ಚಿತ್ರಾನ್ನ ಅನ್ಕೊಂಡ್ಬಿಟ್ಟು. ಬೆಳಗ್ಗೆನೆ ತಿಂದು ತಿಂದು ಇವಾಗ ನೋಡಿ ಈಗ ಎನರ್ಜಿ ಬಂದ್ಬಿಟ್ಟಿದೆ. ಸ್ಮೈಲಿಂಗ್ ಎಲ್ಲ ಜಾಸ್ತಿ ಆಗ್ತಾ ಇದೆ. ತಿನ್ನಮ್ಮ ಬೇಗ ಬೇಗ. ನಾವು ಬ್ರೆಡ್ ಆಲ್ರೆಡಿ ಟೈಮ್ ಬಂದು 8 ಆಗಿದೆ, 8:26, 8 ಅಲ್ಲ. ನಾನು ಈಗ ಕೆಲಸ ಮಾಡ್ತಾ ಇದ್ದೆ. ನನಗೆ ಮಂಡೇ ಆ್ಯಕ್ಚುಲಿ ಅರ್ಲಿ ಮಾರ್ನಿಂಗ್ಗೆ ಕೆಲಸ ಸ್ಟಾರ್ಟ್ ಮಾಡಿಕೊಂಡು ನಾನು ಇಷ್ಟೊತ್ತಿಗೆಲ್ಲ ಪೂಜೆನೂ ಮುಗಿಸ್ಬಿಟ್ಟಿರ್ತಿದ್ದೆ. ಇಷ್ಟೊತ್ತಿಗೆಲ್ಲ ನಾನು 6ಗೆಲ್ಲ 6:30ಗೆಲ್ಲ ಪೂಜೆನೂ ಮುಗಿಸ್ಕೊಂಡ್ಬಿಡ್ತಿದ್ದೆ. ಬಟ್ ಇವತ್ತಂತೂ ರಾತ್ರಿ ನಮ್ಮ ಮನೆ ಲೇಟಾಗಿ ಬಂದಿದ್ದಕ್ಕೂ, ನಾನು ಮಲಗಿದ್ದು ಲೇಟ್ ಆಗಿದ್ದಕ್ಕೂ, ನಾನು ಎದ್ದಿದ್ದು ಲೇಟ್ ಆಗಿದ್ದಕ್ಕೂ ಇವತ್ತು ಕೆಲಸ ಎಲ್ಲ ನನಗೆ ಲೇಟಾಗಿ ನಡೀತಾ ಇದೆ. ಸೊ ಟೈಮು 8:26 ಆಗೋಗಿಲ್ಲ, 8:30ನೇ ಆಗೋಯ್ತು.
ನೋಡಿ, ಈಗ 30 ಆಗಿದೆ. ಮನೇಲಂತೂ ಏನು ಕೆಲಸ ಸಾಕ್ತಾ ಇಲ್ಲ ನನಗೆ. ಇವತ್ತೇನಾದರೂ ಕೆಲಸ ಬೇಗ ಬೇಗ ಆಗಲಿಲ್ಲ ಅಂದರೆ ನನಗೆ ವೀಕ್ ಪೂರ್ತಿ ನನಗೆ ಹಾಗೆ ಆಗಿಬಿಡುತ್ತೆ. ಬಟ್ಟೆಗಳೊಂದಷ್ಟು ಇಲ್ಲಿ ಒಗೆಯೋದಕ್ಕೆ ಅಂತ ಇಟ್ಬಿಟ್ಟು ಹೋಗಿದ್ದಾರೆ. ನಾನು ಹೂವು ಎಲ್ಲ ತರಿಸ್ಕೊಂಡಿದ್ದೆ ನಿನ್ನೆ, ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಗನೆ. ಸೊ ಪೂಜೆನೂ ಇಲ್ಲ, ಹೂವನೂ ಹಂಗೆ ಇದೆ. ಇವರು ಹಿಂಗೆಲ್ಲ ಮಾಡಿಟ್ಬಿಟ್ಟು ಹೋಗ್ತಾರೆ. ನಾವು ಅದನ್ನೆಲ್ಲ ನೋಡಿ ನನಗೆ ಬೆಳಗ್ಗೆನೇ ಕೆಲಸ ಮಾಡ್ಕೊಂಬಿಟ್ರೆ ನೆಮ್ಮದಿ. ಎಲ್ಲ ಇಟ್ಬಿಟ್ಟು ಹೋಗ್ತಾರೆ. ಈಗೆಲ್ಲ ನನಗೆ ಇಷ್ಟೊತ್ತಿನ ಮೇಲಂತೂ ನನಗೆ ಕೆಲಸ ಆಗೋದಿಲ್ಲ. ಅದರಲ್ಲಿ ನಾನು ಏನಾದರೂ ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಟ್ಟೆ ಅಂದರೆ ಮುಗೀತು, ನನಗೆ ಕೆಲಸದ ಮೇಲೆ ಇಂಟ್ರೆಸ್ಟೇ ಬರೋದಿಲ್ಲ. ಸೊ ಸ್ವಲ್ಪ ಹೊತ್ತು ಆಚೆ ಅಟ್ಲೀಸ್ಟ್ ಬಿಸಿಲಾದರೂ ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನಾನೇನಂದರೆ ಬೇಗ ಕೆಲಸ ಮುಗಿಸ್ಬಿಟ್ಟು ಸ್ವಲ್ಪ ಆರಾಮಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಆಚೆ ಒಂದು ಸ್ವಲ್ಪ ಹೊತ್ತು ಇಷ್ಟೊತ್ತಿನ ಮೇಲೆ ಕುತ್ಕೊಂಡು. ಬಟ್ ಇವತ್ತಿನ ಕೆಲಸ ಖಂಡಿತ ನನಗೆ ಆಗೋದಿಲ್ಲ. ನನಗೆ ಏನಾದರೂ ಒಂದು ಸ್ವಲ್ಪ ಹೊತ್ತು ನನಗೆ ಇಲ್ಲೆಲ್ಲ ಕುತ್ಕೊಂಡ್ಬಿಡ್ಬೇಕು, ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಇಲ್ಲಿ ಆಚೆ ಓಡಾಡ್ತಿರ್ತಾರಲ್ಲ ಅವ್ರನ್ನೆಲ್ಲ ನೋಡ್ಕೊಂಡು ಕುತ್ಕೊಳ್ಳೋದು ನನಗೊಂಥರ ಇಷ್ಟ. ಅಂದರೆ ನಮ್ಮ ಮನೆ ಮುಂದೆ ಇರೋಂಥ ಗ್ರೀನರಿಗಳು ಮಾತ್ರ ನೋಡ್ಕೊಂಡು ಇದ್ರ ಮುಂದೆ ಕುತ್ಕೊಳ್ಳೋದಂದರೆ ನಂಗೆ ತುಂಬಾ ಇಷ್ಟ. ಡೋರಂತೂ ಈಗ ನಾನು ಹಿಂಗೆ ತೆಗ್ದಿರೋದಿಲ್ಲ. ಧೂಳಂತೂ ತುಂಬ ಇಲ್ಲಿ ವೆಹಿಕಲ್ಸ್ಗಳೆಲ್ಲ ಮೇಯ್ನ್ ರೋಡ್ ಅಲ್ವಾ, ವೆಹಿಕಲ್ಸ್ಗಳು ಜಾಸ್ತಿ ಓಡಾಡುತ್ತೆ. ಸೊ ತುಂಬ ಧೂಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಡೋರಂತೂ ಕ್ಲೋಸ್ ಮಾಡ್ಕೊಂಡಿರ್ತೀನಿ ಯಾವಾಗಲೂ. ನಮ್ಮ ಮನೇಲಿರೋ ಟೈಮಲ್ಲಂತೂ ಡೋರ್ ಕ್ಲೋಸ್ ಮಾಡೋಕ್ಕೆ ಬಿಡಲ್ಲ. ಯಾವಾಗಲೂ ಡೋರ್ ಕ್ಲೋಸ್ ಮಾಡೋದೇನು ಏನು ಅಂತಾರೆ. ವೆಹಿಕಲ್ಸು ತುಂಬಾ ಮೇಯ್ನ್ ರೋಡಲ್ಲೇ ನಮ್ಮ ಮನೆ ಇರೋದ್ರಿಂದ ವೆಹಿಕಲ್ಸ್ ತುಂಬ ಧೂಳು ಜಾಸ್ತಿ. ಅದಕ್ಕೋಸ್ಕರ ನಾನು ಡೋರ್ ಯಾವಾಗಲೂ ಲಾಕ್ ಮಾಡ್ಕೊಂಡಿರ್ತೀನಿ. ಆಮೇಲೆ ಈ ಕಡೆ ಎಲ್ಲ ಸ್ವಲ್ಪ ಅಂದರೆ ಸ್ವಲ್ಪ ಭಯನೇ. ನೋಡಿ, ಈಗ ಕುತ್ಕೊಂಡು ಅವಳಿಗೆ ಬ್ರೆಡ್ ಮತ್ತು ಹನಿ ಹಾಕ್ಕೊಡ್ಬೇಕಂತೆ. ನನಗಿಲ್ಲೇ ಕೆಲಸ ಮಾಡ್ತಾಳೆ. ಮಗಳಿಗೆ ಬ್ರೆಡ್ ಮತ್ತು ಹನಿ ಬೇಕಂತೆ. ಸೊ ಮಾಡ್ಕೊಟ್ಬಿಡೋಣ. ಮನೇಲಿ ಇಸ್ಕೊಂಡಿರೋ ತಪ್ಪಿಗೆ ಬ್ರೆಡ್ ಹನಿ ಎಲ್ಲ ಮಾಡ್ಕೊಟ್ಬಿಡೋಣ. ಹನಿ ಮಾಡ್ಕೊಡು. ನನಗಿರೋ ಕೆಲಸಗಳ ಜೊತೆ ಅವಳು ಮಾಡೋದು ನನಗಿದೇನೆ. ಕೊಡಿ, ನಾನು ಸ್ವಲ್ಪ ರೋಸ್ಟ್ ಮಾಡ್ಕೊಡ್ತೀನಿ ಕೊಡು, ಇಲ್ಲ ಚೆನ್ನಾಗಿರಲ್ಲ. ಇರು ಇರು ಇರು, ನಾನು ಸ್ಟವ್ ಹಚ್ಚಿದೆ ಇರು.
ಹಾ.
ಅಂತ ಆಹಾ ಇರು ಇರು, ಹಂಗೆ ಇಡಬಾರ್ದು, ಕೊಡಿ.
ಸಾಕು, ರೋಸ್ಟ್ ಮಾಡಿ.
ಇಲ್ಲ ಇರು ಒಂದು ನಿಮಿಷ.
ನಾನು ಪಾತ್ರೆ ತೊಳ್ಕೊಂಡೆ. ಈಗ ಹಸ್ಬೆಂಡ್ ಬಾಕ್ಸ್ನ ಪ್ಯಾಕ್ ಮಾಡ್ಕೋಬೇಕು. ನಾನು ಯಾಕೆ ಬೆಳಗ್ಗೆನೆ ಸಾಂಬಾರು ಮಾಡಿದೆ ಅಂತ ಹೇಳ್ತೀನಿ. ಅವ್ರು ಆ್ಯಕ್ಚುಲಿ ನೈಟು ಮದುವೆಗೆ ಹೋಗಿದ್ರು ಅಂತ ಹೇಳಿದ್ನಲ್ಲ, ಈಗಲೂ ಅವ್ರು ಮದುವೆಗೆ ಹೋಗಿರೋದು. ಸೊ ಅವರಿಗೆ ಬ್ರೇಕ್ಫಾಸ್ಟ್ ಬೇಡ ಅಂತ ಹೇಳಿದ್ರು, ಆ್ಯಕ್ಚುಲಿ ಲಂಚು ಬೇಡ ಅಂತ ಹೇಳಿದರು ನನಗೆ. ಸೊ ಹಾಗಾಗಿ ನಾನೇನು ಮಾಡಿದೆ, ನನ್ನ ಮಗನಿಗೆ ಒಂದು ಲಂಚ್ ಬಾಕ್ಸಿಗೆ ಒಂದು ಅವಲಕ್ಕಿ ಉಪ್ಪಿಟ್ಟು ಮಾಡೋಣ, ಸಾಂಬಾರು ಮಾಡಿಬಿಟ್ಟು ತಿನ್ನಿಸ್ಬಿಟ್ಟೆ ಕಳ್ಸೋಣ ಅಂತ ಹೇಳ್ಬಿಟ್ಟು ನಾನು ಸಾಂಬಾರು ಮಾಡ್ಕೊಂಡಿದ್ದು. ಬಟ್ ಈಗ ಫೋನ್ ಮಾಡಿ ಲಂಚ್ ಒಂದು ಪ್ಯಾಕ್ ಮಾಡು ಅಂತಾರೆ. ಅವ್ರಿಗೆ ಮದುವೆ ಊಟಗಳು ಅಷ್ಟು ಇಷ್ಟ ಆಗೋದಿಲ್ಲ. ಎರಡು ಟೈಮು ಮದುವೆ ಊಟ ಆಯ್ತಲ್ಲ, ಇವಾಗ ಅವ್ರಿಗೆ ಲಂಚು ಬೇಕು ಅನಿಸಿದೆ. ಸೊ ಅದಕ್ಕೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡ್ತಾ ಇದ್ದೀನಿ. ನಾನು ಅವರಿಗೆ ಈ ರೀತಿ ಹಾಟ್ ಬಾಕ್ಸಲ್ಲಿ ಲಂಚ್ ಪ್ಯಾಕ್ ಮಾಡೋದು. ಇನ್ನು ಸಮ್ಮರ್ ಟೈಮ್ಗಳಲ್ಲಿ ನಾನು ನಾರ್ಮಲ್ ಬಾಕ್ಸಲ್ಲೇ ಹಾಕ್ಬಿಡ್ತೀನಿ. ಇನ್ನು ಮಿಕ್ಕಿರೋ ಟೈಮ್ಗಳಲ್ಲಿ ನಾನು ಈ ಥರ ಹಾಟ್ ಬಾಕ್ಸಲ್ಲೇ ಹಾಕ್ತೀನಿ. ಬಿಸಿ ಇರುತ್ತೆ, ಅಷ್ಟು ಬಿಸಿ ಇರೋದಿಲ್ಲ, ಬಟ್ ಸ್ವಲ್ಪ ಬಿಸಿ ಅಂತೂ ಇರುತ್ತೆ. ಸೊ ಹಾಗಾಗಿ ನಾನು ಇದನ್ನಷ್ಟಕ್ಕಂತೂ ರೈಸ್ ಗೊತ್ತಿರುತ್ತೆ ನಿಮಗೆ, ನಾವೇ ತಿನ್ನೋದಕ್ಕಾಗೋದಿಲ್ಲ ತಣ್ಣಗಾದ್ಮೇಲೆ, ಇನ್ನು ಅವರು ತಿನ್ನೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಅಷ್ಟೇ ಈ ರೀತಿ ಹಾಟ್ ಬಾಕ್ಸಲ್ಲೇ ಹಾಕ್ಬಿಡ್ತೀನಿ. ಸ್ವಲ್ಪನಾದರೂ ಬಿಸಿ ಇರುತ್ತೆ. ಇನ್ನು ಸಾಂಬಾರಂತೂ ನಾರ್ಮಲ್ ಬಾಕ್ಸಲ್ಲೇ ಹಾಕೋತೀನಿ. ಇನ್ನು ಸಾಂಬಾರಂತೂ ಬಿಸಿ ಅಂತೂ ಇರೋದಿಲ್ಲ. ಸೊ ಇನ್ನೇನು ಮಾಡೋದಕ್ಕಾಗೋದಿಲ್ಲ, ಅಟ್ಲೀಸ್ಟ್ ರೈಸ್ ಆದರೂ ಬಿಸಿ ಇರಲಿ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಬಾಕ್ಸ್ ಹಾಕೋತೀನಿ. ಓಕೆ, ಏನು ಮಾಡೋದಕ್ಕಾಗಿಲ್ಲ. ಮತ್ತೆ ಸಂಜೆ ಇನ್ನೊಂದು ಸಾಂಬಾರು ಮಾಡಲೇಬೇಕಾಗುತ್ತೆ. ನಾನು ಸಾಂಬಾರು ಅಷ್ಟು ಜಾಸ್ತಿ ಮಾಡ್ಕೊಂಡು ಹೋಗಲ್ಲ, ಸ್ವಲ್ಪ ಕಮ್ಮಿನೇ ಮಾಡಿರ್ತೀನಿ, ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ನಾನು ಇವಾಗ ಮಾಡಿದ್ರೂ ಮತ್ತು ಮಧ್ಯಾಹ್ನ ಬಂತು ನನ್ನ ಮಕ್ಳಿಬ್ರಿಗೂ ಮಧ್ಯಾಹ್ನಕ್ಕೆ ಬೇಕಾಗುತ್ತೆ, ಮತ್ತು ನನಗೂ ಮಧ್ಯಾಹ್ನಕ್ಕೆ ಬೇಕಾಗುತ್ತೆ, ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿದೆ. ಬಟ್ ಈಗ ಸ್ವಲ್ಪ ಇದೆ, ನಮಗೆ ಮಧ್ಯಾಹ್ನಕ್ಕಾಗುತ್ತೆ. ಇನ್ನು ಸಂಜೆ ಒಂದು ಸಾಂಬಾರು ಮಾಡಲೇಬೇಕಾಗುತ್ತೆ. ಸೊ ಓಕೆ, ಅವರು ದಂಟಿನ ಸೊಪ್ಪು ದಂಟು ಎರಡು ತಂದಿದ್ದಾರೆ. ದಂಟು ಹಾಕ್ಬಿಟ್ಟು ಈಗ ಬೇಳೆ ಸಾಂಬಾರು ಮಾಡೋದಕ್ಕಾಗೋದಿಲ್ಲ, ಮಾಡಿಬಿಡ್ತೀನಿ ಆಲ್ರೆಡಿ. ಸೊಪ್ಪು ಹಾಕ್ಬಿಟ್ಟು ನಾನು ಮೊಸರು ಸಳ ಮಾಡ್ಬೇಕು ನಾನು ಸ್ವಲ್ಪ ಮೊಸರು ಸಳನೇ ಬೆಟರ್. ಜೋಳ ತಂದಿದ್ದಾರೆ. ಆ್ಯಕ್ಚುಲಿ ನಾನಂತೂ ಜೋಳನ 30 ರುಪೀಸ್ ಅಂತ ಬೇಯಿಸಿರೋ ಜೋಳ, ಇನ್ನು ಬೇಯಿಸಿರೋ ಜೋಳ 15 ರುಪೀಸ್ ಅಂತ ಹೇಳ್ಬಿಟ್ಟು. ಈ ನಡುವೆ ಅಂತೂ ಮಳೆ ಬೀಳ್ತಾ ಇದೆ. ಹಾಗೆ ನನ್ನ ಮಗ ಬರೋಷ್ಟು ಬೇಯಿಸ್ತೀನಿ, ಇಲ್ಲ ಅಂದರೆ ಸೊ ಇಷ್ಟು. ಅವರಿನ್ನೂ ಬಂದಿಲ್ಲ. ಅಷ್ಟರಲ್ಲಿ ಪ್ಯಾಕ್ ಮಾಡಬೇಡ ಅಂತ ಹೇಳಿ ಪ್ಯಾಕ್ ಮಾಡ್ತಾ ಇದ್ದೀನಿ. ಅವ್ರು ಇವಾಗ ಎಲ್ಲಿದ್ರು ಬರ್ತಾ ಇದ್ದೀವಿ ಅಂತ ಪ್ಯಾಕ್ ಮಾಡಿ ನನಗೇನಂದರೆ. ಹಾಯ್, ಮತ್ತು ನಾನು ಮನೆ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ನೋಡಿ ಟೈಮ್ ಇಷ್ಟ ಆಗಿದೆ. ಎಕ್ಸಾಕ್ಟಾಗಿ ಈಗ ಬಂದು 2:35 ಆಗಿರುತ್ತೆ ಅಷ್ಟೇ. ನಮ್ಮದು 5 ಮಿನಿಟ್ಸ್ ಫಾಸ್ಟ್ ಅಂತ ಹೇಳಿದ್ನಲ್ಲ. ಇಷ್ಟು ಲೇಟಾಗಿ ಯಾಕೆ ಹೋಗ್ತಾ ಇದ್ದೀನಿ ಅಂದರೆ 2:30ಗೆ ಹೊರಡ್ತಿದ್ದು ಬಂದು ನನ್ನ ಮಗಳನ್ನ ಬೇಗ ಬಿಡ್ತಾರೆ ಅಂತ. ನನ್ನ ಮಗಳು ಇಲ್ಲೇ ಓಡಾಡ್ತಾ ಇದ್ದಾಳಲ್ಲ, ನನ್ನ ಮಗನ ಸ್ವಲ್ಪ 2:40ಗೆ ಬಿಡೋದವನ್ನ. 40 ಅಂದರೆ ಎಕ್ಸಾಕ್ಟಾಗಿ ಅಷ್ಟು ಗಂಟೆಗೆ ಬಿಡೋದಿಲ್ಲ. ಸೊ ಹೊರಡೋಣ ಅಂತ ಹೇಳ್ಬಿಟ್ಟು ನಾನೆಲ್ಲ ಮನೆ ಕ್ಲೀನಿಂಗ್ ಆಯಿತು, ಇಷ್ಟೋ ತನಕ ಆಯಿತು ನನ್ನ ಮನೆ ಕ್ಲೀನಿಂಗು. ನಿಜವಾಗ್ಲೂ ಇವತ್ತು ಬ್ಯಾಡ್ ಡೇನೆ ಅಂತ ಹೇಳ್ಬೋದು. ನಂಗಷ್ಟು ಇಷ್ಟ ಆಗ್ತಾಯಿಲ್ಲ. ಹಿಂಗೆ ಬರೀ ಕೆಲಸನೇ ಆಗ್ಬಿಟ್ರೆ ಬೇಜಾರಾಗ್ಬಿಡುತ್ತೆ.
ಹೆವಿ.
ನಾನು ಸಾಂಬಾರು ಇದೆಯಲ್ಲ ಅಂತ ಹೇಳ್ಬಿಟ್ಟು ನನಗೆ ಕಾಳಪ್ಪಳ ಅಮ್ಮ ಕಟ್ ಕಳಿಸಿದ್ರು. ಕಾಳಪ್ಪಳ ಖಾಲಿ ಆಗಿತ್ತು. ನಾನೇನು ಜಾಸ್ತಿ ಹಪ್ಳದ ಪ್ಯಾಕೆಟ್ ತರಿಸಲ್ಲ, ಕಾಳಪ್ಪಳ ಎಲ್ಲ ಅಮ್ಮನೇ ಮಾಡಿಕೊಡ್ತಿದ್ರು. ಕಾಳಪ್ಪಳ ಖಾಲಿ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಹಪ್ಳದ ಪ್ಯಾಕ್ ತೊಗೊಳೋದಕ್ಕೆ ಹೋದೆ. ನನ್ನ ಮಗಳು ಲೇಸ್ ಕೊಡಿಸು, ಚಾಕ್ಲೇಟ್ ಕೊಡಿಸು ಅಂತಿದ್ದು. ಚಾಕ್ಲೇಟ್ ಬೇಡ, ಹೊಟ್ಟೆ ನೋವು ಅಂತಿದ್ದೆ, ಲೇಸ್ ಆದರೂ ತಗೋ ಅಂತ ಹೇಳ್ಬಿಟ್ಟು ಲೇಸ್ ಕೊಡಿಸ್ದೆ. ಹಾಗೆ ಮಕ್ಳಿಗೆ ಫ್ರೂಟ್ಸ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು, ಇನ್ನೇನು ಮ್ಯಾಂಗೋ ಸೀಸನ್ ಅಂತೂ ಮುಗ್ದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮ್ಯಾಂಗೋ ತೊಗೊಂಡೆ ಫಸ್ಟು. ಸೊ ವಾಟರ್ ಮೆಲನ್ ತೊಗೊಂಡು ಹಾಗೆ ಮನೆಗೆ ಬಂದು, ನಿನ್ನೆ ನೈಟ್ ಅವರಪ್ಪ ಮದುವೆಗೆ ಹೋಗ್ಬೇಕಾದ್ರೆ ಪಾನಿಪುರಿ ಬೇಲ್ಪುರಿ ಎಲ್ಲ ತಂದು ಕೊಟ್ಟಿದ್ರು. ಬಟ್ ಅವಳಿಗೆ ಹೊಟ್ಟೆ ನೋವು ಅಂತ ಹೇಳ್ಬಿಟ್ಟು ಅವಳು ತಿಂದಿರಲಿಲ್ಲ. ಅದಕ್ಕೇನೆ ನಾನು ತಿಂದಿರಲಿಲ್ಲ, ನಾನು ಇವತ್ತು ತಗೊಳ್ತೀನಿ ಅಂತ ಹೇಳ್ತಿದ್ದಾಳೆ.
ಇಲ್ಲ, ನಾನು ಅಪ್ಪನ ಜೊತೆ ಹೋಗಿ ಒಂದು ಪ್ಲೇಟ್.
ಅಲ್ಲ, ನೆನ್ನೆ ಎಲ್ಲ ಹೊಟ್ಟೆ ನೋವು ಅಂತ ಹೇಳ್ಬಿಟ್ಟು ನಾನು.
ತಿಂತೀನಿ ತಿಂತೀನಿ ಬಿಡು.
ಯಾವಾಗ ತಿಂದ್ಬಿಡ್ತೀಯ?
ನಾನು ತಿಂತೀನಿ ತಿಂತೀನಿ ತಿಂತೀನಿ. ನೀವು ಒಂಚೂರು ನೋಡ್ಬೇಡಿ ನಾನು ತಿನ್ನೋದನ್ನ.
ಹ್ಞೂ, ಆಯಿತು.
ತಿಂತೀನಿ.
ಹ್ಞೂ, ತಿಂದು ಬಿಡು.
ಸ್ವೀಟ್
ಹ್ಞೂ, ಆಯ್ತು, ಬರಪ್ಪ.
ಅಲ್ಲಿ ನೋಡು, ನಾನು ಏನೋ ಆಗುತ್ತೆ. ನನ್ನ ಫ್ರೆಂಡ್.
ಏನಾಗಿಲ್ಲ, ಬರ.